kannada ಕೊರಳು ಭಾಷಣ ಸರಣಿ. ಮಹಾತಾಯಿ ಜೀಜಾಬಾಯಿ. ಛತ್ರಪತಿ ಶಿವಾಜಿ ಮಹಾರಾಜರ ಯಾವುದೇ ಕಥೆಯು ಅವರ ತಾಯಿ ಜೀಜಾಬಾಯಿ ಅಥವಾ ಮಹಾರಾಷ್ಟ್ರದಲ್ಲಿ ಪ್ರೀತಿಯಿಂದ ಕರೆಯಲ್ಪಡುವ ಜೀಜೌ ಅವರ ಕಥೆಯಿಲ್ಲದೆ ಪೂರ್ಣಗೊಳ್ಳುವುದೇ ಇಲ್ಲ. ಅವರು ಸ್ತ್ರೀಶಕ್ತಿಯ ಸಾಕಾರ ರೂಪವಾಗಿದ್ದರು. ಶಿವಾಜಿಯ ರಚನೆಯಲ್ಲಿ ಜೀಜೌ ಅವರ ಕೊಡುಗೆ ಅತ್ಯುನ್ನತವಾದುದು. ಶಿವಾಜಿ ಮಹಾರಾಜರ ಬಗ್ಗೆ ಬರೆದ ಪ್ರತಿಯೊಬ್ಬ ಇತಿಹಾಸಕಾರರೂ ತಮ್ಮ ಮಗನ ಜೀವನದಲ್ಲಿ ಜೀಜಾಬಾಯಿ ವಹಿಸಿದ ಮಹತ್ವದ ಮತ್ತು ಸ್ಫೂರ್ತಿದಾಯಕ ಪಾತ್ರವನ್ನು ಒಪ್ಪಿಕೊಂಡಿದ್ದಾರೆ. ನಿಜಾಮನ ಆಸ್ಥಾನದಲ್ಲಿದ್ದ ಸರ್ದಾರ್ನ ಕಿರಿಯ ಮಗನಾದ ಶಿವಾಜಿ ಶಹಾಜಿ ರಾಜೇ ಭೋಂಸ್ಲೆ ಭಾರತದ ಕೊನೆಯ ಹಿಂದೂ ಸಾರ್ವಭೌಮ ರಾಜ ಛತ್ರಪತಿ ಶಿವಾಜಿ ಮಹಾರಾಜರಾದರು. ಹೇಗೆಂದರೆ ಜೀಜಾಬಾಯಿಯ ಪಾಲನೆ ಮತ್ತು ಅವರು ಚಿಕ್ಕವರಿದ್ದಾಗ ಅವರಲ್ಲಿ ಬೆಳೆಸಿದ ಮೌಲ್ಯಗಳಿಂದಾಗಿಯೇ. ಇಂದಿನ ಮಾನದಂಡಗಳಿಂದ ನಾವು ಅವರನ್ನು ವಿಮರ್ಶಿಸಿದರೂ ಸಹ ಜೀಜಾಬಾಯಿ ಒಬ್ಬ ಉಗ್ರ ಬಲಿಷ್ಠ ಮಹಿಳೆಯಾಗಿ ಕಾಣಿಸಿಕೊಳ್ಳುತ್ತಾರೆ. ಅವರು ಯಾವಾಗಲೂ ತಮ್ಮ ಗುರಿಯ ಬಗ್ಗೆ ಸ್ಪಷ್ಟವಾಗಿರುತ್ತಿದ್ದರು. ಅವರು ತಮ್ಮ ಜೀವನದುದ್ದಕ್ಕೂ ಒಂಟಿ ತಾಯಿಯಾಗಿದ್ದವರು. ಜೀಜಾಬಾಯಿ ಸಾವಿರದ ಐನೂರ ತೊಂಬತ್ತೆಂಟರ ಜನವರಿ ಹನ್ನೆರಡರಂದು ಸಿಂಧ್ಖೇಡ್ ಸಿಂಧ್ಖೇಡಾ ರಾಜ್ಯದ ಮಹಾಲಸಾಬಾಯಿ ಮತ್ತು ಲಖುಜಿರಾವ್ ಜಾಧವ್ ದಂಪತಿಗಳಿಗೆ ಜನಿಸಿದರು. ಲಖುಜಿ ರಾಜೇ ಜಾಧವ್ ನಿಜಾಮನ ಆಸ್ಥಾನದಲ್ಲಿ ಮರಾಠ ಕುಲೀನರಾಗಿದ್ದವರು. ಅಂದಿನ ಪದ್ಧತಿಯಂತೆ ಜೀಜಾಬಾಯಿ ಚಿಕ್ಕ ವಯಸ್ಸಿನಲ್ಲೇ ನಿಜಾಮನ ಆಸ್ಥಾನದಲ್ಲಿ ಕುಲೀನನಾಗಿದ್ದ ಶಹಾಜಿ ರಾಜೇ ಭೋಸ್ಲೆ ಅವರನ್ನು ವಿವಾಹವಾದರು. ಜೀಜಾಬಾಯಿಯವರಿಗೆ ಎಂಟು ಮಕ್ಕಳು, ಆರು ಹೆಣ್ಣು ಮಕ್ಕಳು ಮತ್ತು ಇಬ್ಬರು ಗಂಡು ಮಕ್ಕಳು. ಶಿವಾಜಿ ಅವರ ಕಿರಿಯ ಮಗ. ಜೀಜಾಬಾಯಿ ಶಿವಾಜಿಯ ಗರ್ಭಿಣಿಯಾಗಿದ್ದಾಗ ಶಹಾಜಿ ರಾಜೇ ಬಿಜಾಪುರದ ಆದಿಲ್ ಶಾಹಿಗೆ ತನ್ನ ನಿಷ್ಠೆಯನ್ನು ಬದಲಾಯಿಸಿದ್ದರಿಂದ ಮತ್ತು ಕರ್ನಾಟಕದ ಜಹಗೀರ್ದಾರ್ ಆಗಿ ನೇಮಕಗೊಂಡಿದ್ದರಿಂದ ಅವನ ಮಡದಿ ಅವ ಅವಳನ್ನು ಶಿವನೇರಿ ಕೋಟೆಯಲ್ಲಿ ಬಿಟ್ಟು ಹೋದರು. ಅವರು ನಿಷ್ಠೆಯನ್ನು ಬದಲಾಯಿಸಿದ್ದರಿಂದ ಅವರ ಸೈನಿಕ ಪಡೆಗಳೂ ಅವರನ್ನು ಹಿಂಬಾಲಿಸುತ್ತಿದ್ದವು. ಜೀಜಾಬಾಯಿ ತುಂಬು ಗರ್ಭಿಣಿಯಾಗಿದ್ದರಿಂದ ಅವಳನ್ನು ಶಿವನೇರಿಯಲ್ಲೇ ಬಿಟ್ಟು ಹೋಗುವುದೇ ಉತ್ತಮ ಎಂದು ಶಹಾಜಿ ರಾಜೇ ನಿರ್ಧರಿಸಿದರು.
ಶಿವಾಜಿ ತನ್ನ ತಂದೆ ಮತ್ತು ಯಾವುದೇ ನಿಕಟ ಕುಟುಂಬದ ಸದಸ್ಯರ ಅನುಪಸ್ಥಿತಿಯಲ್ಲಿ ಶಿವನೇರಿಯಲ್ಲಿ ಜನ್ಮ ತಾಳಿದರು. ಬಿಜಾಪುರದ ಆಸ್ಥಾನದಲ್ಲಿದ್ದ ಕುಲೀನರಾಗಿ ಶಹಾಜಿ ರಾಜೆ ಅವರನ್ನು ದಕ್ಷಿಣ ಡೆಕ್ಕನ್ ಆಡಳಿತ ನಡೆಸಲು ನಿಯೋಜಿಸಲಾಯಿತು ಮತ್ತು ಬೆಂಗಳೂರಿನಲ್ಲಿ ಅವರು ವಾಸಿಸುತ್ತಿದ್ದರು. ಶಿವಾಜಿಗೆ ಆರು ವರ್ಷವಿದ್ದಾಗ ಶಹಾಜಿ ತನ್ನ ವಿಶ್ವಾಸಾರ್ಹ ಸಹಾಯಕ ದಾದೋಜಿ ಕೊಂಡದೇವ ಜೊತೆ ಪುಣೆಯ ಜಾಗೀರ್ ಆಡಳಿತ ನಡೆಸಲು ಬಿ ಜೀಜಾಬಾಯಿ ಮತ್ತು ಶಿವಾಜಿಯನ್ನು ಪುಣೆಗೆ ಕಳುಹಿಸಿದರು. ಒಬ್ಬ ಯುವ ಶಿವಾಜಿ ಮತ್ತು ಅವನ ತಾಯಿ ಪುಣೆಗೆ ಸ್ಥಳಾಂತರಗೊಂಡಾಗ ಆ ಗ್ರಾಮವು ನಾಶವಾಗಿ ಸಂಪೂರ್ಣ ಕೈಬಿಟ್ಟಲ್ಪಟ್ಟಿತ್ತು. ನಿಜಾಮನ ಆಸ್ಥಾನದ ಮರಾಠ ಸರ್ದಾರ್ ಮುರಾರ್ ಜಗದೇವ್ ಶಹಾಜಿ ಆದಿಲ್ ಶಾಗೆ ತನ್ನ ನಿಷ್ಠೆಯನ್ನು ಬದಲಾಯಿಸಿದಾಗ ಪ್ರತೀಕಾರದ ರೂಪವಾಗಿ ಪುಣೆಯನ್ನು ನಾಶ ಮಾಡಿದ್ದನು. ಜೀಜಾಬಾಯಿ ಪುಣೆಯ ಜನರನ್ನು ಹಳ್ಳಿಗೆ ಹಿಂತಿರುಗಿ ಹೋಗಲು ಪ್ರೋತ್ಸಾಹಿಸಿದರು ಮತ್ತು ಪುನರ್ವಸತಿಯ ಸಂಕೇತವಾಗಿ ಯುವ ಶಿವಾಜಿಯನ್ನು ಚಿನ್ನದ ನೇಗಿಲಿನ ಮೂಲಕ ಭೂಮಿಯನ್ನು ಉಳುಮೆ ಮಾಡಿಸಿದರು. ಜೀಜಾಬಾಯಿ ಒಬ್ಬ ಸಮರ್ಥ ಆಡಳಿತಗಾರ್ತಿಯಾಗಿದ್ದು, ದಾದೋಜಿಯ ಸಮರ್ಥ ಸಹಾಯದಿಂದ ತನ್ನ ಪತಿಯ ಜಾಗೀರನ್ನು ಕಠಿಣ ಪರಿಶ್ರಮದಿಂದ ನಿರ್ವಹಿಸುತ್ತಿದ್ದರು. ಕಸ್ಬಾ ಗಣಪತಿ ದೇವಸ್ಥಾನವನ್ನು ನಿರ್ಮಿಸುವ ಮೂಲಕ ಮತ್ತು ತಂಬಿಡಿ ಜೋಗೇಶ್ವರಿ ದೇವಸ್ಥಾನವನ್ನು ನವೀಕರಿಸುವ ಮೂಲಕ ಅವರು ಪುಣೆಯ ಸಾಂಸ್ಕೃತಿಕ ಮತ್ತು ಧಾರ್ಮಿಕ ಅಭಿವೃದ್ಧಿಯನ್ನು ಮಾಡಿದರು. ಒಂಟಿ ತಾಯಿಯಾಗಿ ಜೀಜಾಬಾಯಿ ಯುವ ಶಿವಾಜಿಯ ಮೇಲೆ ಹೆಚ್ಚಿನ ಪ್ರಭಾವ ಬೀರಿದರು. ತನ್ನ ಮಗನಲ್ಲಿ ಬಲವಾದ ನೈತಿಕ ದಿಕ್ಸೂಚಿಯನ್ನು ಬೆಳೆಸಲು, ಹಿಂದೂ ಧರ್ಮಗ್ರಂಥಗಳಿಂದ ಕಥೆಗಳನ್ನು ಓದಲು ಅವರು ಅವನನ್ನು ಸದಾ ಪ್ರೋತ್ಸಾಹಿಸಿದರು. ಶಿವಾಜಿ ಒಬ್ಬ ಕುಲೀನನ ಮಗನಾಗಿದ್ದರೂ ಸಾಮಾನ್ಯ ಜನರ ನಡುವೆಯೇ ಬೆಳೆದವನು. ಅವನ ಬಾಲ್ಯದ ಅನೇಕ ಗೆಳೆಯರು ಅವನ ಅತ್ಯಂತ ವಿಶ್ವಾಸಾರ್ಹ ಯೋಧರಾದರು. ನಂತರ ಅವರು ಅವನ ಹಿಂದೂ ಸ್ವ ಸ್ವರಾಜ್ಯದ ಕನಸನ್ನು ನನಸಾಗಿಸಲು ಸಹಾಯ ಮಾಡಿದರು. ಜೀಜಾಬಾಯಿ ತನ್ನ ಮಗನನ್ನು ಹದ್ದಿನ ಕಣ್ಣಿನಿಂದ ಗಮನಿಸುತ್ತಿದ್ದರು. ಅವನನ್ನು ಗಮನದಲ್ಲಿಟ್ಟುಕೊಂಡು ಗೊಂದಲ ಮತ್ತು ದುರ್ಗುಣಗಳಿಂದ ಸದಾ ದೂರವಿಟ್ಟರು. ಅವಳ ಪ್ರಭಾವವೇ ಆತನನ್ನು ದೊಡ್ಡ ಕನಸು ಕಾಣುವಂತೆ ಮಾಡಿತು. ಕೇವಲ ಒಳ್ಳೆಯ ಜಾಗೀರ್ದಾರನಾಗುವುದರಲ್ಲಿ ತೃಪ್ತನಾಗಿರಲಿಲ್ಲ. ಇಸ್ಲಾಮಿಕ್ ಆಳ್ವಿಕೆಯಲ್ಲಿ ಹಿಂದೂ ಮಹಿಳೆಯರ ದುಸ್ಥಿತಿಯನ್ನು ಕಂಡ ಜೀಜಾಬಾಯಿ ಶಿವಾಜಿಗೆ ಹಿಂದೂಗಳ ಹಕ್ಕುಗಳನ್ನು ಗೌರವಿಸುವ ಸ್ವಾತಂತ್ರ್ಯ, ಹಿಂದೂ ರಾಜ್ಯವನ್ನು ಸ್ಥಾಪಿಸುವ ಬಗ್ಗೆ ಯೋಚಿಸಲು ಪ್ರೋತ್ಸಾಹಿಸಿದಳು. ಮಹಿಳೆಯರನ್ನು ಯಾವಾಗಲೂ ರಕ್ಷಿಸುವುದು ಮತ್ತು ಅವರನ್ನು ಗೌರವದಿಂದ ನಡೆಸಿಕೊಳ್ಳುವುದು ಹೇಗೆ ಎಂಬುದನ್ನು ಅವಳು ಅವನಿಗೆ ಕಲಿಸಿದಳು. ಇದು ಶಿವಾಜಿ ಎಂದಿಗೂ ಮರೆಯದ ಪಾಠ. ಅವನು ತನ್ನ ರಾಜ್ಯವನ್ನು ಸ್ಥಾಪಿಸಿದಾಗ ಶತ್ರು ಶಿಬಿರದ ಮಹಿಳೆಯನ್ನು ಸಹ ಅವಮ ಅವಮಾನಿಸುವ ಅಥವಾ ಅಗೌರವಿಸುವ ಯಾರಿಗಾದರೂ ಅತ್ಯಂತ ಕಠಿಣ ಶಿಕ್ಷೆಗಳನ್ನು ವಿಧಿಸಿದನು. ತನ್ನ ವೃತ್ತಿ ಜೀವನದ ಆರಂಭದಲ್ಲಿ ಜೀಜಾಬಾಯಿ ತನ್ನ ಹಿರಿಯ ಮಗ ಸಂಭಾಜಿಯನ್ನು ಅಫ್ಜಲ್ ಖಾನ್ ಕೈಯಲ್ಲಿ ಕೊಂದಿದ್ದಕ್ಕಾಗಿ ಸೇಡು ತೀರಿಸಿಕೊಳ್ಳಲು ಶಿವಾಜಿ ಮಹಾರಾಜರನ್ನು ಪ್ರೋತ್ಸಾಹಿಸಿದಳು. ಆ ಆಸೆಯನ್ನು ಶಿವಾಜಿ ಮಹಾರಾಜರು ಅವಳ ತೃಪ್ತಿಗಾಗಿ ಪೂರೈಸಿದರು. ಶಿವಾಜಿ ಮಹಾರಾಜರು ಮಿಲಿಟರಿ ಕಾರ್ಯ ಕಾರ್ಯಾಚರಣೆಗಳಲ್ಲಿ ಭಾಗವಹಿಸುತ್ತಿದ್ದಾಗ, ಆಗಾಗ್ಗೆ ತಿಂಗಳುಗಟ್ಟಲೆ ಪ್ರಧಾನ ಕಚೇರಿಯಿಂದ ದೂರವೇ ಇರುತ್ತಿದ್ದಾಗ ಅವರ ಸ್ಥಾನದಲ್ಲಿ ಜೀಜಾಬಾಯಿ ರಾಣಿ ರಾಣಿಯು ರಾಜಪ್ರತಿನಿಧಿಯಾಗಿ ಆಳ್ವಿಕೆ ನಡೆಸುತ್ತಿದ್ದರು. ಔರಂ ಔರಂಗಜೇಬನಿಗಾಗಿ ಹೋರಾಡುತ್ತಾ ಮಿರ್ಜಾ ರಾಜ ಜೈಸಿಂಗ್ ಮಾಡಿದ ಪುರ ಪುರಂದರ ಒಪ್ಪಂದದ ಅವಮಾನಕರ ಷರತ್ತುಗಳನ್ನು ಶಿವಾಜಿ ಮಹಾರಾಜರು ಒಪ್ಪಿಕೊಳ್ಳುವಂತೆ ಒತ್ತಾಯಿಸಲ್ಪಟ್ಟಾಗ ಧೈರ್ಯ ಕಳೆದುಕೊಳ್ಳದೆ ದೊಡ್ಡ ಗುರಿಯತ್ತ ಗಮನ ಹರಿಸುವಂತೆ ಶಿವಾಜಿ ಮಹಾರಾಜರಿಗೆ ಸಲಹೆ ನೀಡಿದವರು ಇದೇ ಜೀಜಾಬಾಯಿ. ಒಪ್ಪಂದವನ್ನು ಯುದ್ಧ ತಂತ್ರದ ಕ್ರಮವಾಗಿ ಸ್ವೀಕರಿಸಲು ಅವರು ಪ್ರೋತ್ಸಾಹಿಸಿದರು. ಔರಂಗಜೇಬನು ಶಿವಾಜಿ ಮಹಾರಾಜರನ್ನು ಆಗ್ರಾಕ್ಕೆ ಕರೆಯಿಸಿದಾಗ, ಅವರು ಸುರಕ್ಷಿತವಾಗಿ ಹಿಂದಿರುಗುವ ಯಾವುದೇ ಖಾತರಿ ಇಲ್ಲದಿದ್ದಾಗ, ಶಿವಾಜಿ ಮಹಾರಾಜರ ಅನುಪಸ್ಥಿತಿಯಲ್ಲಿ ರಾಜ್ಯವನ್ನು ಸಮರ್ಥವಾಗಿ ನಿರ್ವಹಿಸಲು ಜೀಜಾಬಾಯಿ ತನ್ನ ಸ್ವಂತ ದುಃಖ, ಭಯ ಮತ್ತು ಚಿಂತೆಯನ್ನು ದೂರವಿಟ್ಟವರು. ಶಿವಾಜಿಯ ಹಿರಿಯ ಮಗ ಸಂಭಾಜಿಗೆ ಜನ್ಮ ನೀಡಿದ ಕೂಡಲೇ ಅವನ ತಾಯಿ ತೀರಿಕೊಂಡಾಗ ಅವಳು ಅವನಿಗೆ ಮುದ್ದಿನ ಆದರೆ ಜಾಗರೂಕ ಅಜ್ಜಿಯಾಗಿದ್ದಳು. ಜೀಜಾಬಾಯಿ ಕೂಡ ಒಬ್ಬ ಸಮಾಜ ಸುಧಾರಕಿಯಾಗಿದ್ದು, ಶಿವಾಜಿ ಮಹಾರಾಜರು ತಮ್ಮ ರಾಜ್ಯದಲ್ಲಿ ಭೂ ಸುಧಾರಣೆಗಳು, ಸಾಮಾಜಿಕ ಸಮಾನತೆ ಮತ್ತು ಹಿಂದೂಗಳನ್ನು ಧರ್ಮಕ್ಕೆ ಮತಾಂತರಗೊಳಿಸುವಂಥ ಕ್ರಾಂತಿಕಾರಿ ಬದಲಾವಣೆಗಳನ್ನು ತಂದಾಗ ಅವರನ್ನು ಬಲವಾಗಿ ಬೆಂಬಲಿಸಿದರು. ಜೀಜೌ ಅವರ ಮಗನೊಂದಿಗಿನ ಬಾಂಧವ್ಯ ಹೇಗಿತ್ತೆಂದರೆ, ಪತಿಯ ಮರಣದ ನಂತರ ಸತಿ ಸತಿ ವ್ರತವನ್ನು ಮಾಡುವುದನ್ನು ಅವರು ತಡೆದರು. ಅದು ಆ ಕಾಲದ ಪದ್ಧತಿಯಾಗಿದ್ದರೂ ಸಹ. ವಿಜಯನಗರ ಸಾಮ್ರಾಜ್ಯದ ಪತನದ ನಂತರ ಭಾರತದ ಮೊದಲ ಸಾರ್ವಭೌಮ ಹಿಂದೂ ರಾಜ ಶಿವಾಜಿ ಮಹಾರಾಜರ ಭವ್ಯ ಪಟ್ಟಾಭಿಷೇಕ ಸಮಾರಂಭವನ್ನು ವೀಕ್ಷಿಸಿದಾಗ ಅವರ ಜೀವನದ ಧ್ಯೇಯವು ಈಡೇರಿದಂತಾಗಿದೆ. ಪಟ್ಟಾಭಿಷೇಕದ ಸಮಾರಂಭದ ಹನ್ನೆರಡು ದಿನಗಳ ನಂತರ ಅವರು ತಮ್ಮ ಎಪ್ಪತ್ತಾರನೇ ವಯಸ್ಸಿನಲ್ಲಿ ನಿಧನರಾದರು. ಸ್ವತಂತ್ರ ಹಿಂದೂ ರಾಜ್ಯದ ಕನಸನ್ನು ನನಸಾಗಿಸಿದ ಸಂತೃಪ್ತ ಮಹಿಳೆ ಅವರಾಗಿದ್ದರು. ಜೀಜಾಬಾಯಿ ತಮ್ಮ ಸದ್ಗುಣ, ಶೌರ್ಯ ಮತ್ತು ಮೌಲ್ಯಗಳಿಗೆ ಹೆಸರುವಾಸಿಯಾಗಿದ್ದರು. ಅವರು ತಮ್ಮ ಮಗನಿಗೆ ವರ್ಗಾಯಿಸಿದ ಗುಣಲಕ್ಷಣಗಳು, ಅವರು ಸ್ವರಾಜ್ಯದ ಉದ್ದೇಶವನ್ನು ಪ್ರತಿಪಾದಿಸಿದರು ಮತ್ತು ಶಿವಾಜಿ ಮಹಾರಾಜರಿಗೆ ಸಹಾಯ ಮಾಡಿದರು ಮತ್ತು ಪ್ರೇರೇಪಿಸಿದರು. ದ್ವೇಷಪೂರಿತ ಮರಾಠ ಬಣಗಳನ್ನು ಒಗ್ಗೂಡಿಸಿ ಹಿಂದೂ ಸ್ವರಾಜ್ಯವನ್ನು ಸ್ಥಾಪಿಸಲು ಉತ್ತೇಜಿಸಿದರು.
ಜೀಜಾಬಾಯಿಯವರ ಅದ್ಭುತ ಗುಣಗಳು ಅಂದರೆ ಅವರ ಉಗ್ರ ಸ್ವತಂತ್ರ ಸ್ವಭಾವ, ಅವರ ಅನುಕರಣೀಯ ನಾಯಕತ್ವ ಕೌಶಲ್ಯ, ಧರ್ಮದ ಬಗೆಗಿನ ಅವರ ಬದ್ಧತೆ, ಅನ್ಯಾಯದ ಅಸಹಿಷ್ಣುತೆ ಮತ್ತು ಶಿವಾಜಿ ಮಹಾರಾಜನನ್ನು ಒಬ್ಬ ದಾರ್ಶನಿಕ ನಾಯಕನನ್ನಾಗಿ ಮಾಡಿದ ಅವರ ಏಕಾಗ್ರ ಚಿತ್ತದ ಸ್ಪಷ್ಟತೆ, ಇವು ಭಾರತೀಯರ ಪೀಳಿಗೆಗೆ ಸ್ಫೂರ್ತಿ ನೀಡುತ್ತವೆ. ಒಬ್ಬ ತಾಯಿ ತನ್ನ ಮಕ್ಕಳ ಭವಿಷ್ಯಕ್ಕಾಗಿ ಬದ್ಧಳಾಗಿದ್ದರೆ ಏನೆಲ್ಲ ಸಾಧಿಸಬಹುದು ಎಂಬುದಕ್ಕೆ ಜೀಜಾಬಾಯಿ ಜೀಜಾಬಾಯಿ ಭೋಂಸ್ಲೆ ಅವರ ಜೀವನವೇ ಜೀವಂತ ಸಾಕ್ಷಿಯಾಗಿದೆ. ಛತ್ರಪತಿ ಶಿವಾಜಿ ಮಹಾರಾಜರಿಗೆ ನಾವು ಗೌರವ ಸಲ್ಲಿಸುವಾಗ ಶಿವಾಜಿಯನ್ನು ಶಿವಾಜಿ ಮಹಾರಾಜನನ್ನಾಗಿ ಮಾಡಿದ ಮಹಿಳೆಗೆ ನಮನ ಸಲ್ಲಿಸುವವರೆಗೆ ಗೌರವಗಳು ಪೂರ್ಣಗೊಳ್ಳುವುದಿಲ್ಲ. ಈ ಭಾಷಣ ಕೇಳಿದವರಿಗೂ ಓದಿದವರಿಗೂ ಧನ್ಯವಾದಗಳು. ಜೈ ಕರ್ನಾಟಕ ಮಾತೆ.